ರಾಯನೇ ನನ್ನಪ್ಪ.
ಆಕಾಶರಾವ್. ನನಗೆ ಶ್ರೀಧರ್ ರಾವ್ ಗೊತ್ತುಂಟು, ಸುಂದರ ರಾವ್ ಗೊತ್ತುಂಟು, ಆಕಾಶ ರಾವ್ ಯಾರು?
ಆಕಾಶ ರಾಯ.
ರಾಯ, ರಾಯ.
ರಾಯ.
ನಮ್ಮಲ್ಲಿ ಒಬ್ಬರಿದ್ರು, ಅವ್ರಿಗೆ ಎಡಕಿವಿ ಕೇಳ್ತಾ ಇರ್ಲಿಲ್ಲ. ನಿಮ್ಗೆ ಹೇಗೆ ಸಮಸ್ಯೆ ಉಂಟು ಹೇಗೆ?
ಇಲ್ಲ ಇಲ್ಲ, ಸರಿ ಉಂಟು.
ತಪ್ಪು ಅವರದ್ದು. ಆಕಾಶ ಅಂತ ಹೇಳಿದ್ದು ತೋರಿಸಿದ್ದು ಮಾತ್ರ.
ಹೌದು.
ರಾಯ ಹೇಳಿ ತೋರಿಸಿದ್ದು.
ರಾಯ ಅಂತ ಹೇಳಿ.
ನಾನು ಹೇಳಿಲ್ವಾ?
ರಾಯ ಹೇಗೆ ತೋರಿಸಂತೆ? ರಾಯ ಹೇಗೆ? ರಾಯ ಹೀಗೆ ರಾಯ.
ರಾಯ. ರಾಯ.
ಒಡೆ ಒಡೆ ಅಂತ ಹೇಗೆ ತೋರಿಸುದು?
ಎಂತದು?
ಅರಸಂತ ಕೇಳಿದ್ದು.
ಎಂತದು?
ಎಂತ ಎಂತ ಪರೀಕ್ಷೆ?
ಇಲ್ಲ ಇಲ್ಲ, ನನಗೆ ಗೊತ್ತಿಲ್ಲ.
ಮತ್ತೆ ಎಂತ? ನನ್ಗೆ ಗೊತ್ತಿಲ್ಲ ಅಂತ ಕೇಳುದು ನೀವು.
ಇಲ್ಲ ಇಲ್ಲ, ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ.
ಮತ್ತೇನು? ಆ ಹಾ ಹಾ.
ಗೊತ್ತಿಲ್ಲ.
ಕೆಳಗೆ ಕಾಣಿಸ್ತಾ ಇರುವುದೇನು?
ಕೆಳಗೆ ಎಂತದ್ದು ಕಾಣಿಸುದು?
ಎಂತದು?
ಯಾರು?
ಆ?
ಯಾರು ಕೆಳಗೆ ಯಾರಿದ್ದಾರೆ ಈಗ?
ನೋಡು, ಭೂತಾಯಿ.
ಹೌದು.
ಹೌದು.
ಅದನ್ನೇಕೆ ತೋರಿಸುದು? ಯಾರು?
ಅಮ್ಮ ಕೆಳಗೆ.
ಅಮ್ಮ ಹೌದಾ?
ಹೌದು.
ಕೆಳಗೆ.
ಆ.
ಅಯ್ಯಯ್ಯೋ, ನನಗೆ ಗೊತ್ತಿರ್ಲಿಲ್ಲ.
ಹ. ಎಂತದು?
ಗೊತ್ತಿರ್ತಿದ್ರೆ ಬರುವಾಗಲೇ ನಿನಗೆ ಒಂದು ಮುಸುಕು ಹಾಕಿ ನಾನೊಂದು ಅಗಿಯುದು ಹಿಡ್ಕೊಂಡು ಬರ್ತಾ ಇದ್ದೆ. ಅಮ್ಮ ಕೆಳಗೆ ಊತಿದ್ದಾರೆ, ಬುರುಡೆ ಸಿಗ್ಬೋದಲ್ಲ ಹಾಗಿದ್ರೆ.
ನಿನ್ನ ಜೊತೆ ನಿನಗೆ.
ನಿನ್ನ ಬುರುಡೆ.
ಬೇಡ, ಹೋಗ್ತದೆ ಇದು.
ಹಾಗಲ್ಲ, ಅಲ್ಲಿ ಕಾಣಿಸ್ತಾ ಇರುವುದೇನು? ಭೂತಾಯಿ.
ಅಲ್ಲ, ಹೇಳುವ ನನಗೆ ಹೆದರಿಕೆ ಇಲ್ಲ, ಮತ್ತೆ ನಿಮಗೆ ಕೇಳುವ ನಿನಗೆ ಯಾಕೆ ಹೆದರಿಕೆ?
ಒಟ್ಟಿಗೆ ನಿಂಗೆ ಅಭ್ಯಾಸ ಆಗಿದೆ ಅಲ್ವಾ?
ಅಲ್ಲ, ನಿನಗೆ ದಿವಸದಲ್ಲಿ 10 ಬಾರಿ ಕೇಳಿದ್ಯಲ್ಲ.
ಭೂತಾಯಿಗೆ ಒಂದು ಹೆಸರುಂಟು.
ಅವರು ತೋರಿಸಿದ್ದು ಮಾತ್ರ ಅವರು. ಎಂತದು?
ಹೌದಾ? ನನ್ನ ಕೆಳಗೆ ಊತಿದ್ದಾರೆ ಅಂತ.
ಭೂತಾಯಿ.
ಭೂತಾಯಿ, ಭೂತಾಯಿ.
ಭೂತಾಯಿ.
ಕೆಳಗೆ ಭೂತಾಯಿ ಉಂಟಾ?
ಭೂತಾಯಿ.
ಭೂತಾಯಿ.
ಭೂಮಿ ತಾಯಿ.
ಭೂತಾಯಿ, ಹಾ ಹಾ ಹಾ, ಅಮ್ಮ ಭೂತಾಯಿ.
ಹಾ. ಅಯ್ಯೋ ಹಾಗಲ್ಲ, ಅವಳಿಗೆ ಇನ್ನೊಂದು ಹೆಸರಿದೆ, ಧರಣಿ.
ಧರಣಿ.
ಆ?
ಧರಣಿ.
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 ಹಾ.
ಧರಣಿ ದೇವಿ ಅವಳೇ.
ಅಪ್ಪ ಆಕಾಶ, ಅಮ್ಮ ಧರಣಿ.
ಧರಣಿ ದೇವಿ.
ಹಾ.
ಆಕಾಶರಾಯ ಹಾಗೂ ಧರಣಿ ದೇವಿ ದಂಪತಿಗಳಿಗೆ ಮದುವೆಯಾಗಿ ಎಷ್ಟೋ ಕಾಲ ಆದರೂ ಮಕ್ಕಳೇ ಆಗ್ಲಿಲ್ವಂತೆ.
ಹಾ, ಅಪ್ಪ ವಿದೇಶಕ್ಕೆ ಹೋಗಿದ್ರಾ?
ಛೇ, ಹಾಗಲ್ಲ, ಅದಕ್ಕೊಂದು ಯೋಗ ಭಾಗ್ಯ ಕಾಲ ಎಂದು ಕೂಡಿ ಬರಬೇಕು.
ಹಾ.
ಹೌದಾ?
ಆ ಕಾಲಕ್ಕೆ ನಾರದ ಮಹರ್ಷಿಗಳ ಆಗಮನವಾಯಿತು ದೇವರ್ಷಿಗಳದ್ದು.
ಹ್ಮ್.
ಹೌದಾ? ಹಾ ಹಾ ಹಾ.
ಹೌದೌದು, ಅವ್ರು ಬಂದವರು ಹೇಳಿದ್ರು
ಹ್ಮ್.
ಎಂತ ಹೇಳಿದ್ರು?
ಪುತ್ರಕಾಮೇಶಂತಹ ಯಾಗವನ್ನು ಮಾಡುವುದಕ್ಕೆ.
ಹಾ, ಮಾಡಿದ್ರ ಅಪ್ಪ? ಮಾಡಿದ್ರ?
ಅಪ್ಪ ಯಾಗ ಮಾಡಿದ್ರು.
ಪುತ್ತೂರಲ್ಲಿ ಕೆಮಿಸ್ಟ್ರಿ ಮಾಡಿದ್ರು.
ಏಯ್, ಉತ್ತರ.
ಪುತ್ತೂರಲ್ಲಿ ಕೆಮಿಸ್ಟ್ರಿ ಮಾಡ್ಲಿಕ್ಕೆ
ಪುತ್ರಕಾಮೇಶ್ ಯಾಗ.
ಪುತ್ರಕಾಮೇಶಿ ನಿನಗೊಂದು ಹೇಳ್ತಾನೆ ನಿನಗೆ.
ಯಾಗ?
ಹೌದು, ಯಾಗವನ್ನು ಮಾಡಿದ್ರು.
ಹಾ, ಮಾಡಿದ್ರಾ?
ಯಾಗವನ್ನು ಮಾಡಿದ ಮೇಲೆ ಆ ಸ್ಥಳವನ್ನು ಉಳುವಂತಹ ಕ್ರಮ ಉಂಟು.
ಹಾ ಹಾ ಹಾ.
ಬಂಗಾರದ ನೇಗಿಲಿಗೆ ಎತ್ತುಗಳನ್ನು ಕಟ್ಟಿ ಉಳುವುದಕ್ಕೆ ಪ್ರಾರಂಭ ಮಾಡಿದ್ರು.
ನೇಗಿಲ ಬಂಗಾರದ?
ಇದು ಹೌದಾ?
ಹೌದಪ್ಪ.
ಇಲ್ಲ ಇಲ್ಲ, ಇದೆಲ್ಲ ಸುಮ್ಮನೆ.
ಅಲ್ವಾ?
ಯಾಕೆ?
ಸ್ವಲ್ಪ ಮೊನ್ನೆ ಒಂದು ಸ್ವಲ್ಪ ಬಂಗಾರದ ಇರ್ಬೋದು, ಮತ್ತೆಲ್ಲ ಮರದ್ದೆ.
ಹಾ.
ಯಾಕೆ ನಾವು ನಮ್ದೇ ಒಂದೇ ಹೇಳುದು ನಾವು.
ಯಾಗ ಮಾಡಿದ್ದು ನನ್ನಪ್ಪ ತೋಂಡಾದೇಶದ ಅಧಿಕಾರಿ. ಹಾ,
ತೊಂಡೆಕಾಯಿ ಅಷ್ಟು ಲಾಭ ಉಂಟಾ?
ತೋಂಡ ದೇಶ,
ಹೌದಾ?
ಹೌದು.
ತೊಂಡೆಕಾಯಿ ಅಲ್ಲ.
ಉಳುವಂತಹ ಸಂದರ್ಭ ಬಂಡೆ ಕಲ್ಲಿಗೆ ನೇಗಿಲು ತಾಗಿ ಎತ್ತುಗಳು ನಿಂತು ಹೋಯಿತಂತೆ.
ಹಾ.
ಹಾಗಾದ್ರೆ ಇದು ಗದ್ದೆಯಲ್ಲಿ ಇರ್ತದಲ್ಲ, ಗುಡ್ಡೆಯಲ್ಲಿ ಇರ್ತದಲ್ಲ, ಮತ್ತೆ ಬಂಡೆ ಕಲ್ಲು ಗದ್ದೆಯಲ್ಲಿ ಇರ್ತದ?
ಮತ್ತೆ ಎಲ್ಲಿ? ಅಲ್ವಾ?
ಹಾ, ಇವರೆಲ್ಲ ಗದ್ದೆ ನೋಡ್ಲಿಲ್ಲ, ಸುಮ್ಮನೆ ಬಾಯಿಗೆ ಬಂದಾಗ ಹೇಳಿಕೊಂಡು ಹೋಗುದು.
ಅದೇ ವಿಶೇಷ.
ಹಾ.
ಕಲ್ಲು ಹುಡುಗರನ್ನು ಕರೆಸಿದ್ರು, ಬಂಡೆಯನ್ನು ಬದಿಗೆ ಸರಿಸಿದ್ರು.
ಹಾ.
ಬದಿಗೆ ಸರಿಸಿದಾಗ ಒಂದು ಕೊಳ ಬಂಡೆ ತಳಭಾಗದಲ್ಲಿ, ಹೌದು,
ಹಾ.
ಬಂಡೆ ಅಡಿಯಲ್ಲಿ ಕೋಳ,
ಅಡಿಯಲ್ಲಿ,
ಕೊಳ್ಳ.
ಒಂದು ಕೊಳ.
ಹೌದು, ಕೊಳದ ಮಧ್ಯಭಾಗದಲ್ಲಿ ಒಂದು ಕಮಲ. ಅದು ವಿಶೇಷ, ಒಂದೇ ಒಂದು ಕಮಲ.
ಹಾ, ಒಂದೇ ಕಮಲ.
ಹ್ಮ್.
ಕಮಲ ಎನ್ನುವುದು ಮುದುಡಿತ್ತು.
ಹಾ
ಹ್ಮ್.
ಹೌದು,
ಹಾ
ಹಾ.
ಅವನ ಪ್ರಭೆ ಬಿತ್ತು.
ಹಾ. ಅರಳಿದೆ ಅರಳಿದೆ ಮುದುಡಿದ ತಾವರೆ ಅರಳಿದೆ.
ಸೂರ್ಯನ ಪ್ರಭೆ ಬಿತ್ತು.
ಅದೇ.
ಹೌದು.
ಪ್ರಭೆ ಬೀಳುವಾಗ ಅರಳಿಲ್ಲ.
ದಿವಾಕರನ ಪ್ರಭೆ.
ಹೌದು.
ಹೌದು ಹೌದು. ಅರಳಿದಾಗ ಆ ಕಮಲದ ಮಧ್ಯ ಭಾಗದಲ್ಲಿ ಒಂದು ಶಿಶು.
ಹೌದಾ? ಅದು ಬಂಡೆ ಹೊಡಿಲಿಕ್ಕೆ ಬಂದಿದ್ದಾರಲ್ಲ, ಅವರು ಕೂತು ಬಿಸಾಡಿ ಹೋದದ್ದು ಒಂದು ಸೀಸೆ ಅಂತೆ.
ಶಿಶು ಶಿಶು, ಅದರಲ್ಲಿಯೂ ಹೆಣ್ಣು ಮಗು, ಹೆಣ್ಣು ಮಗು. ಅದನ್ನು ಕಂಡು ಆಕಾಶರಾಯ ದಂಪತಿಗಳಿಗೆ ಸಂತೋಷವಾಯಿತು. ಪ್ರೀತಿಯಿಂದ ಎತ್ತಿಕೊಂಡು ಹೋದ್ರು, ಸಾಕಿದ್ರು, ಸಲಹಿದ್ರು. ಇಷ್ಟು ಎತ್ತರಕ್ಕೆ ಬೆಳೆದವಳಿದ್ದಾಳೆ ಅವಳು.
ಹೌದಾ?
ಆ.
ಅವಳು ಇರ್ಲಿಯಲ್ಲಿ ನೀ ಯಾರು ಅಂತ ಹೇಳಿ.
ಆ ಕೂಸೆ ಈ ಕೂಸು.
ಹೌದಾ?
ಈ ಕೂಸೆ ಆ ಕೂಸು.
ಆ ಕೂಸೆ ಈ ಕೂಸು.
ಕೂಸು. ಆ, ಆ.
ಈ ಕೂಸೆ.
ಈ ಕೂಸಿಗೆ ಹಾಗಿದ್ರೆ ಒಂದು ಕರೆಯುವುದಕ್ಕೆ ಹೆಸರು ಬೇಕಲ್ಲ, ಹೇಗೆ?
ಹೌದು.
ಸಿಕ್ಕಿದ್ದಲ್ಲಿ.
ಎಲ್ಲಿ?
ಕಮಲದಲ್ಲಿ. ಕಮಲಕ್ಕೆ ಇನ್ನೊಂದು ಹೆಸರಿದೆ.
ಹೇಗೆ?
ಕಮಲತಾ.
ಆ?
ಕಮಲತಾ.
ಅಲ್ಲ, ಪದ್ಮ.
ಎಂತ?
ಹಾ.
ಪದ್ಮ.
ಹಾ.
ಹಾಗಾಗಿ ನನ್ನ ಹೆಸರು ಹೇಳ.
ಹೇಗೆ?
ಹೇಳ.
ಹೇಳು.
ಹೇಳ.
ಹೇಳು.
ಹೇಳ.
ಇವತ್ತೇ ಹೇಳ್ಬೇಕು.
ನನ್ನ ಹೆಸರು ಪದ್ಮಾವತಿ.
ಆ, ನಿನ್ನ ಹೆಸರು?
ನಿನಗೆ ಯಾಕೆ ಆವೇಶ?
ಎಂತದ, ಏನಾಯ್ತು ನಿನಗೆ?
ನಮಗೆ ಗೊತ್ತಾಗ್ಲಿಲ್ಲ ಅಮ್ಮ.
ಆ?
ನಾವು ಮಾಡಿದ ತಪ್ಪು ಯಾವುದಿದ್ರು ಅದನ್ನು ದೂರ ಮಾಡಿ, ವಿಷ ಇದ್ರೆ ನೀವು ಕುಡಿದು, ಅಮೃತ ಇದ್ರೆ ನನಗೆ ಮತ್ತು ಇವನಿಗೆ ನೀವು
ಆ?
ಏಯ್, ನನಗೆ ಬೇಡ.
ಕೊಡಬೇಕು ಅಂತ ನಾವೆಲ್ಲರೂ ಒಟ್ಟಾಗಿ ನಿಂತು ಪ್ರಾರ್ಥನೆ ಮಾಡುವುದು. ನಮ್ಮಿಂದ ಏನಾದ್ರೂ ತಪ್ಪಾಗಿದ್ರೆ ಎಲ್ಲ ಬಿಟ್ಟು ಕೊಡ್ಬೇಕು. ಇಲ್ಲಿಗೆ ಇಲ್ಲಿಗೆ ಬಿಡಬೇಕು. ನಮಗೆ ಗೊತ್ತಾಗ್ಲಿಲ್ಲ.
ಏನು ಹುಚ್ಚರಾಗಿ ಮಾತನಾಡುದು ನೀನು?
ಅಲ್ಲ, ಧೂಮಾವತಿ ಅಂತ.
ಆ?
ಏಯ್, ಯಾರು ಹೇಳಿದ್ದಾರೆ?
ಧೂಮಾವತಿ. ಧೂಮಾವತಿ.
ನಂಗೆ ಗೊತ್ತಾಯ್ತು, ಎಲ್ಲಿಯೋ ಕಾಣಿಕೆ ಹುಡುಕಿ ಕೈ ಹಾಕಿರ್ಬೇಕು ನೀನು, ಅದಕ್ಕೆ ಹೀಗೆಲ್ಲ ಆವೇಶ ಆಗುದು.
ಅಷ್ಟು ಚಂದ ಹೆಸರು ಹೇಳ್ತಾರೆ, ಪದ್ಮಾವತಿ.
ಧೂಮಾವತಿಯ?
ಪದ್ಮಾವತಿ ನನ್ನ ಹೆಸರು ಹಾಗೆ, ಅವರ ಹೆಸರು ಕೇಳಿಕೊ.
ಹೌದಾ? ನಿನ್ನ ಹೆಸರು ಹೇಗೆ?
ನನ್ನ ಹೆಸರು ಸುಲೋಚನ.
ಹಾ. ಸೋಮೇಶ್ವರ ಅಲ್ಲ ಅವರು?
ಅಲ್ಲ, ಅದಕ್ಕಿಂತ ಆಚೆಗೆ.
ಹೌದಾ?
ಏ, ನೀನು ಹೋಗಿ.
ನೀನ್ ಬಾ.
ಇಂದಿರಾ.
ಆ?
ಇಂದಿರಾ.
ಇಂಡಿಯಾ. ನಿನ್ನದು?
ಶ್ರೀಲತಾ.
ಶ್ರೀಲಂಕಾ. ನಿನ್ನದು?
ರಕ್ಷಿತಾ.
ಅದು ಇಂಡಿಯಾ, ಅದು ಶ್ರೀಲಂಕಾ, ಇದು ರಕ್ಷಿತಾ. ನಿನಗೆ ಕಂಬಳ ಅಂತ ಹೇಳಿದ್ರೆ ಗೊತ್ತುಂಟಾ?
ಗೊತ್ತುಂಟು.
ಗೊತ್ತಿಲ್ಲ.
ಹೇಗೆ ನಿನಗೆ ಗೊತ್ತುಂಟ?
ಹೌದು, ಅದು ಎರಡು ಮತ್ತೆ ತೀರ್ತದೆ. ಎರ್ಮೆ, ಎರ್ಮೆ ಅಲ್ಲ, ಎಮ್ಮೆ, ಎಮ್ಮೆ, ಎಮ್ಮೆ.
ಎಮ್ಮೆ ಅದು ಎಂತದು?
ಅದು ಆ ಕೋಣ, ಎಮ್ಮೆಯ ಗಂಡ ಅದು.
ಕೋಣ.
ಅದನ್ನು ಓಡಿ ಅಲ್ಲ.
ನಂಗೇನ್ ಗೊತ್ತು ಹೇಳು.
ಆ.
ಹಾಗಾಗಿ ಹೇಳ್ತಾ ಇದ್ದೇನೆ, ಎಲ್ಲ ಹೆಣ್ಣು ಮಕ್ಕಳು ಇರುವಂತಹ ವನ, ಬಾಯಿಗೆ ಬಂದ ಹಾಗೆ ಮಾತನಾಡಿದ್ರೆ ಸಿಟ್ಟು ಬರ್ತದೆ. ಸಿಟ್ಟು ಬಂದು ನಾನು ಏನ್ ಮಾಡ್ತೇನೆ ಅಂತ ಹೇಳಲಿಕ್ಕಾಗುದಿಲ್ಲ.
ತಪ್ಪು ನಮ್ಮದೇನಲ್ಲ, ಎಲ್ಲವೂ ಕೂಡ ಮರೆಯಲ್ಲಿ ನಿಂತಿರುವಂತಹ ಮಾರನಿಂದ, ಅವ ಬಿಟ್ಟ ಇರುವಂತಹ ಬಾಣಗಳಿಂದ ನಾನು ಸಂಪೂರ್ಣವಾಗಿ ಸೋತು ಹೋಗಿದ್ದೇನೆ.
ಮತ್ತೇನು? ಆ? ಆ? ಆ?
ಓ ಪದ್ಮಾವತಿ, ನನ್ನನ್ನು ಮದುವೆಯಾಗಿ ನನ್ನ ಬಾಳ ಸಂಗಾತಿಯಾಗಿ ಬರ್ತೀಯ?
ಏನು? ನೀನು ಹೋಗುದಿಲ್ವಾ?
ಹೋಗುದಿಲ್ಲ.
ಹೋಗುದಿಲ್ವಾ?
ಬೇಕು ನನಗೆ.
ಹೋಗುದಿಲ್ವಾ?
ಬೇಕು.